ಆಯ್ತು ಅಷ್ಟೇ, ನಿಮ್ಮ ಅಭಿಪ್ರಾಯ ಮಾತ್ರ. ಸರ್ ನಮಸ್ತೆ. ಈಗ ಮುಳಬಾಗಲಲ್ಲಿ ಇಂದಿರಾ ಕ್ಯಾಂಟೀನು ತುಂಬ ದಿನಗಳಿಂದ ಹಾಗೆ ಬಿದ್ದಿತ್ತು.
ಓಕೆ.
ಈಗ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಅದನ್ನು ಶಂಕುಸ್ಥಾಪನೆ ಮಾಡಿದರು. ಈ ಬೇರೆ ಪಕ್ಷದವರು ಇರ್ಬೋದು, ಅದನ್ನು ಉದಾಸೀನ ಮಾಡಿ ಎಲ್ಲೋ ಒಂದು ಮೂಲೆ ಗುಂಪು ಮಾಡೋದು ಸಹಜ ಅದು.
ಓಕೆ.
ಆದರೆ ಇವರು ಶಂಕುಸ್ಥಾಪನೆ ಮಾಡಿ ಇವತ್ತೊಂದು ಆ ಕಾರ್ಯ ಏನು ಇಂದಿರಾ ಕ್ಯಾಂಟೀನ್ಗೆ ಒಂದು ಅಡಿಪಾಯ ಹಾಕಿದರು. ತಾವೇನು ಹೇಳ್ತೀರಾ ಸರ್, ಒಬ್ಬ congress ಮುಖಂಡರಾಗಿ?
ಡೆಫಿನೆಟ್ ಆಗಿ ನಾನು ಸ್ವಾಗತಿಸ್ತೀನಿ. ಇಂದಿರಾ ಕ್ಯಾಂಟೀನು ಬಹಳ ಉಪಯುಕ್ತವಾದದ್ದು, ನಮ್ಮ ತಾಲೂಕ್ ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಕೂಲಿ ಕಾರ್ಮಿಕರು ಅವರು ಇವರು ಎಲ್ಲ ಸೇರಿ ಪಾಪ ಬಹಳ ಅದು ಅವ್ರಿಗೆ ಒಳ್ಳೇದಾಗತ್ತೆ. ಇದು congress ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ಇದ್ದಂಥದ್ದು, congress ಪಕ್ಷದ ಕನಸನ್ನ ಕೂಸಿದ್ದು.
ಸರ್.
ಇದಾಗ್ತಾ ಇರೋದು ನನ್ನ ಸಂತೋಷ. ನಮ್ಮ ತಾಲೂಕಿನ ಶಾಸಕರು ಇದನ್ನ ಮಾಡಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಅಭಿನಂದನೆ ಮಾಡ್ತೀನಿ. ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಅದನ್ನ ನಾವ್ ಇದ್ ಮಾಡೋದಲ್ಲ. ಇನ್ನ ಒಂದ್ ಏನು ಅಂತಂದ್ರೆ, ನಾಗೇಶ್ ಇದ್ದಾಗ್ಲೂ ಒಂದ್ಸಲ ಏನೋ ಪೂಜೆ ಗೀಜೆ ಮಾಡಿದ್ರು, ಅದ್ರ ಬಗ್ಗೆ ನನ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಮಾಡಿದ್ರು ಅಂತ ಗೊತ್ತಾಯ್ತು.
ಹೌದು ಸರ್.
ಆ ಇಂಜಿನಿಯರ್ ಬಂದು ಹೇಳಿದ್ರು, ಸಾರ್ ಇಲ್ಲಿ ಬಿಲ್ಡಿಂಗ್ ಇಲ್ಲಿ ಕಟ್ಟೋದ್ ಬೇಡ ಅಂದ್ರೆ ಕೇಳಲಿಲ್ಲ, ಹೊಡೆಸ್ಬಿಟ್ಟು ಪೂಜೆ ಮಾಡಿದ್ರು ಅಂತ.
ಹ್ಞೂ ಹೌದು ಹೌದು.
ಅವರು ಅಲ್ಲಿ ಇದೆಲ್ಲ ಫೌಂಡೇಶನ್ ಗಿಂಡೇಷನ್ ಎಲ್ಲ ಕೂಡ ಅವಾಗ ಮಾಡಿಸಿದ್ರು.
ಹಾಂ ಸರ್.
ಬಟ್ ಅದು ಎಷ್ಟವರೆಗೂ ಇತ್ತು. ಬಟ್ ನಾನು ಕೂಡ ಒಬ್ಬ congress ಕಾರ್ಯಕರ್ತನಾಗಿ ನಮ್ಮ ಮುಖ್ಯಮಂತ್ರಿಗಳಿಗೂ ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಬ್ಬರಿಗೂ ಪತ್ರ ಬರೆದಿದ್ದೆ, ಇದು ಕ್ಯಾಂಟೀನ್ ಬೇಕು ಅಂತ.
ಹಾಂ
ಬಹುಶಃ ಅಪ್ಪಾಜಿ ಗೌಡ್ರಿಗೆ ಹೇಳಿದ್ದೆ ಅದು ನಾನು ಒಂದ್ಸಲ, ಏನು ಅಂತಂದ್ರೆ ಹಿಂಗೆ ಈ ರೀತಿ ಅಂತ.
ಹಾಂ ಸರ್. ಹಾಂ ಸರ್.
ಅದನ್ನ ಇಂದಿರಾ ಕ್ಯಾಂಟೀನು ಇಂದಿರಾ ಗಾಂಧಿ ಈ ದೇಶದ ಪ್ರಧಾನಿ ಆಗಿರೋದು ಆಕೆ ಹೆಸರಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅದು ಬಡವರಿಗೆ ಊಟ ಬಹಳ ಕಮ್ಮಿ ರೇಟಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು, ಬಹಳ ಸ್ವಾಗತಾರ್ಹವಾದದ್ದು.
ಹ್ಞೂ okay okay.
ನಾನು ಸಮೃದ್ಧಿ ಮಂಜು ಅವ್ರನ್ನ ಅಭಿನಂದಿಸ್ತೀನಿ. ಇದ್ರಲ್ಲಿ ಪುಟ್ಟಿಡಿದು ಮಾಡ್ಕೊಂಡ್ಬಂದು ಮಾಡಿಸ್ತಾ ಇದ್ದಾನಲ್ಲ, ಅದಕ್ಕೆ ಒಳ್ಳೆ ಕೆಲಸ.
Thank you, thank you sir, ನಿಮ್ಮ ಒಂದು ಇದಕ್ಕೆ thank you sir.
Okay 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 okay.
Sir ನಮಸ್ಕಾರ, ಕಾರ್ಗಿಲ್ ವೆಂಕಟೇಶ್ ಸರ್.
ಸರ್ ನಮಸ್ತೆ, ಚಲಪತಿ ಅವ್ರು ಹೇಳಿ.
ಸರ್, ಈಗ ಮುಳಬಾಗಿಲಿನಲ್ಲಿ ಇವತ್ತು ಏನೋ ಇಂದಿರಾ ಕ್ಯಾಂಟೀನ್ ಒಂದು ಶಂಕುಸ್ಥಾಪನೆ ಆಯಿತು.
ಹಾ.
JDS ಪಕ್ಷದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಇಂದಿರಾ ಕ್ಯಾಂಟೀನ್ನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿದ್ರು. ತಾವು congress ಮುಖಂಡರಾಗಿ, ಇದು congress ಇನ ಒಂದು ಇಂದಿರಾ ಕ್ಯಾಂಟೀನ್ ಅಂದರೆ congress ಇನ ಕನಸಿನ ಕೂಸು, ಇಡೀ ಏನು ಕರ್ನಾಟಕದಲ್ಲಿ ಒಂದು ಅದ್ಭುತವಾದಂತಹ ಒಂದು ಬಡ ಜನತೆಗೆ ಒಂದು ಊಟ ಕೊಡುವ ಒಂದು ಸತ್ರ, ಅಂದರೆ ಅನ್ನ ಸತ್ರ ಅಂತ.
ಹ್ಮ್. ಓ.
ಹೌದೌದು.
ತಾವೇನು ಹೇಳ್ತೀರಾ ಸರ್ ಈ ಕಾರ್ಯಕ್ರಮದ ಬಗ್ಗೆ?
ಈ ಒಂದು ಕಾರ್ಯಕ್ರಮ ನಮ್ಮ ಮಾನ್ಯ ಸಿದ್ದರಾಮಣ್ಣ ಅವರು ಮೊದಲು CM ಆದಾಗಲೇ ಮಾಡಿದ್ರು. ಆಗ ನಾನೊಂದು ಬೇಡಿಕೆ ಇಟ್ಟಿದ್ದೆ, ಸರ್ ಮುಳುಬಾಗ್ಲಲ್ಲೂ ಕೂಡ ಇಂಥ ಒಂದು ಕ್ಯಾಂಟೀನ್ ಓಪನ್ ಆಗ್ಬೇಕು ಇಂದ್ರಮ್ಮ ಅವ್ರದಂತ. ಇವತ್ತು ಅದು ಕನಸು ನನಸಾಗಿದೆ ನನಗೆ. ಅದರಲ್ಲೂ ಒಬ್ಬ JDS ಶಾಸಕನಾಗಿರ್ತಕ್ಕಂಥ ಮುಳುಬಾಗಿಲು ಶಾಸಕರು ಇವತ್ತು ಉದ್ಘಾಟನೆ ಮಾಡ್ತಾರೆ, ಗುದ್ದಲಿ ಪೂಜೆ ಮಾಡ್ತಾರೆ. ಅದಕ್ಕಿಂತ ನಮ್ಗೆ ಒಳ್ಳೆ ಖುಷಿ ಅಲ್ವಾ?
ಹಾಂ ಸರ್.
ಇದಕ್ಕೂ ನಾವು ಒಳ್ಳೆ ಸಿಹಿ ಸಿಗ್ತದೆ ಅಲ್ವಾ ನಮ್ಗೆ? ದಯವಿಟ್ಟು ಅವ್ರು ಉದ್ಘಾಟನೆ ಮಾಡ್ಲಿ. ಬರ್ತಕ್ಕಂಥ ತಾಲೂಕಿನಲ್ಲಿ ಬರ್ತಕ್ಕಂಥ ಬಡಬಗ್ಗರು, ಎಸ್ಪೆಷಲಿ ಹಳ್ಳಿಗಳಿಂದ ಬರ್ತಕ್ಕಂಥವ್ರು ಆ ಒಂದು ಊಟ ತಿನ್ಕೊಂಡು ಟಿಫನ್ ತಿಂತಾರೋ ಅಥವಾ ಮಧ್ಯಾಹ್ನದ ಊಟ ಮಾಡ್ತಾರೋ ಅಥವಾ ಆ ಒಂದು 2 ರೂಪಾಯಿಗೆ ಅಥವಾ 5 ರೂಪಾಯಿ ಕೊಡ್ತಕ್ಕಂಥ ತಿಂಡಿ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಲಿ. ಈ ಕಾರ್ಯಕ್ರಮ ಒಳ್ಳೆ ಚೆನ್ನಾಗಾಗ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಡ್ತೀನಿ. ಇಂಥ ಕಾರ್ಯಕ್ರಮ ಇನ್ನೂ ನಡೀಲಿ ಅಂತ ನಾನು ಮಾನ್ಯ ಶಾಸಕರಲ್ಲಿ ಕೂಡ ವಿನಂತಿ ಮಾಡ್ತೀನಿ.
ತುಂಬ ಧನ್ಯವಾದ ಕಾರ್ಗಿಲ್ ವೆಂಕಟೇಶನ, ನಮ್ಮ ಕಾರ್ಯಕ್ರಮ ಧ್ವನಿಯಾಗಿ ಮಾತಾಡಿದ್ದಕ್ಕೆ. ಈ ವಾಯ್ಸನ್ನು ರೆಕಾರ್ಡ್ ಮಾಡ್ಕೊಂಡು, ಯಾಕಂದರೆ ಒಂದು ಅಭಿಪ್ರಾಯ ನಿಮ್ಮ ಕೇಳ್ತಾ ಇದ್ದೀನಿ. ನಿಜವಾಗಿಯೂ ನಿಮ್ಮ ಸಮಯವನ್ನು ನಮಗೆ ಇದು ಮಾಡಿದ್ದಕ್ಕೆ ಒಳ್ಳೆಯದು sir.
ಹಾ,
Thank you.
thank you sir, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.